ಆರ್ ಎಸ್ ಎಸ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇನೆ 1947ಲ್ಲೇ ಬ್ಯಾನ್ ಮಾಡಿದಂಥ ಅದೊಂದು ಸಂಸ್ಥೆ. ಆ ಸಂಸ್ಥೆಯಲ್ಲಿ ಇಲ್ಲಿವರೆಗೂ ದೇಶದ್ರೋಹದ ಕೆಲಸನೇ ಮಾಡ್ಕೊಂಡ್ಬಂದಿರೋದು. ನಾಥುರಾಮ್ ಗೂಡ್ಸೆನ ಅವರು ದೇವರು ಅಂತಾರೆ. ಅವರು ನಮ್ಮ ದೇಶದ ಮಹಾತ್ಮನ್ನ ಕೊಲೆ ಮಾಡಿದಂಥವನ್ನ ಅವರು ಅವನೇ ಮಹಾತ್ಮ ಅಂತ ಅನ್ನೋ ಥರದಲ್ಲಿ ಬಿಂಬಿಸ್ತಾರೆ. ವೀರ್ ಸಾವರ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ. ವೀರ್ ಸಾವರ್ಕರ್ ಅವರು ಬ್ರಿಟಿಷ್, ಅವತ್ತೇನು ಬ್ರಿಟಿಷ್ ಕಂಪನಿ ಇತ್ತು ಸ್ವತಂತ್ರ ಪೂರ್ವ, ಅವರಿಗೆ ಲೆಟ್ರು ಬರೆದಿರುವಂಥದ್ದನ್ನ ಎಲ್ಲ ಜಗತ್ ಜಾಹೀರಾಗಿದೆ. ಅವರನ್ನ ಮಹಾನ್ ಶ್ರೇಷ್ಠವಾದಂಥವನು, ಮಹಾನ್ ವೀರ ಅಂತ ಅಂತಾರೆ. ಒಬ್ಬ ಏಡಿನ ಒಬ್ಬ ವೀರ ಅಂತ ಅನ್ನುವ ಕೆಲಸನ ಅವ್ರು ಮಾಡ್ತಾರೆ ಆರ್ ಎಸ್ ಎಸ್ನವರು. ಮತ್ತು ಆರ್ ಎಸ್ ಎಸ್ನವರು ಮೋಹನ್ ಭಾಗವತ್ ಅವ್ರು ಮೊನ್ನೆ ಒಂದು ಮಾತು ಹೇಳಿದ್ರು, ನೀವು ಐದೈದು ಮಕ್ಕಳನ್ನ ಹುಟ್ಟಿಸಿ ಅಂತ. ನಾವು ಐದೈದು ಮಕ್ಕಳನ್ನ ಹುಟ್ಟಿಸ್ಬಿಡೋದು ಆಯಿತು, ನಮ್ಗೆ ಆಸ್ತಿ ಎಷ್ಟಿರ್ತದೆ, ನಮಗೆ ಬದುಕಕ್ಕೆ ಎಷ್ಟಿರ್ತದೆ, ನಮಗೆ ಶಕ್ತಿ ಎಷ್ಟಿರ್ತದೆ, ಅಷ್ಟು ಮಕ್ಕಳನ್ನ ನಾವು ಭಾರತ ದೇಶದ ಹಿಂದೂ ಸಂಸ್ಕಾರದಲ್ಲಿ ನಾವು ಇಲ್ಲಿವರೆಗೂ ಮಾಡ್ಕೊಂಬರ್ತಾ ಇದ್ದೀವಿ. ಅವ್ರೇನಕ್ಕೆ ಮದುವೆ ಆಗಿಲ್ಲ? ಅವ್ರು ಯಾಕೆ ಬ್ರಹ್ಮಚಾರಿಗಳಾಗವ್ರೆ ಆರ್ ಎಸ್ ಎಸ್ ಅಲ್ಲಿರುವಂಥವ್ರು? ಅವ್ರನ್ನ ಹುಟ್ಸೋಕೆ ಹೇಳಿ ಫಸ್ಟು. ಮತ್ತು ಅವ್ರ ಮಕ್ಳುಗಳಿಗೆಲ್ರಿಗೂ ಗ್ರೀನ್ ಕಾರ್ಡ್ನ ಯಾರು ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ನಾಯಕರುಗಳು, ಆರ್ ಎಸ್ ಎಸ್ ಮುಖಂಡರುಗಳು, ಮಕ್ಕಳುಗಳು ಗ್ರೀನ್ ಕಾರ್ಡು, ಒಬ್ಬಂದು ಕೆನಡಾ, ಒಬ್ಬಂದು ಇಟಾಲಿ, ಒಬ್ಬಂದು ಅಮೇರಿಕಾ, ಅವರು ಅಲ್ಲಿಯ ಪ್ರಜೆಗಳು ಯಾಕಾಗೋರೆ? ನಮ್ಮ ದೇಶದ ಪ್ರಜೆಗಳಾಗಲಿ ಫಸ್ಟ್. ಅವರು ನಮ್ಮ ಹಿಂದೂ ಸಂಸ್ಕಾರವನ್ನು ಉಳಿಸ್ಬೇಕು. ನಮ್ಮ ದೇವಾನು ದೇವತೆಗಳನ್ನೆಲ್ಲರನ್ನೂ ನಾವು ಕಾಪಾಡೋರು ನಾವೇನೇ ಅಂತ ಹೇಳ್ತಾರಲ್ಲ, ನಾವು ಪೂಜೆ ಮಾಡಲ್ವಾ? ನಾವು ಶಿವನ ಆರಾಧಕರು, ಭಾರತೀಯ ಮೂಲ ನಿವಾಸಿಗಳು ಯಾರು ನಾವಿದ್ದೀವಿ, ನಾವು ಶಿವನ ಆರಾಧಕರು. ಶಿವ ನಮಗೆಲ್ರಿಗೂ ಭಗವಂತ. ಶಿವನ್ನ ಒಂದು ಕಲ್ಲು ರೂಪದಲ್ಲಿ ನಾವು ಶಿವ ಅಂತ ಅಂದ್ಬಿಟ್ಟು ನಾವು ಪೂಜೆ ಮಾಡುವಂಥವ್ರು. ನಾವು ಆದಿ ಕಾಲದಿಂದನೂ ಅದನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು ನಾವು. ನಮಗೆ ಇವರು ಹಿಂದೂ ಸಂಸ್ಕಾರವನ್ನು ಹೇಳುವಂಥದ್ದು, 5 ಜನ ಹುಟ್ಟಿಸಿ ಅಂತ ಹೇಳುವಂಥದ್ದು, ಜನಗಳನ್ನ ದಾರಿ ತಪ್ಪಿಸುವಂಥ ಕೆಲಸನ ಯಾರನ್ನು ಮಾಡಬಾರ್ದು. ಅದು ಮಾಡ್ತಾ ಇರೋದು ನಿಜವಾಗ್ಲೂ ಖೇದವಾದಂಥ ಸಂಗತಿ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅವ್ರ ಮಕ್ಳುಗಳನ್ನ ಏನು ಗ್ರೀನ್ ಕಾರ್ಡ್ ಹೋಲ್ಡರ್ಗಳನ್ನ ಮಾಡೋರೆ ಹೊರದೇಶಗಳಲ್ಲಿ, ಎನ್ ಆರ್ ಐಗಳಂತ ಏನು ಅನಿಸ್ಕೊಂತವ್ರೆ, ಅವ್ರನ್ನೆಲ್ಲರೂ ನಮ್ಮ ಭಾರತ ದೇಶದ ಮೂಲ ನಿವಾಸಿಗಳನ್ನಾಗಿ ಮಾಡಲಿ. ಮತ್ತು ಧರ್ಮ ರಕ್ಷಣೆಗೆ ಅಂತ ಅಂದ್ಬಿಟ್ಟು ಇವರು ಬೇರೆಯವ್ರ ಮಕ್ಕಳನ್ನ, ಕಂಡವ್ರ ಮನೆ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡ್ತಾರಲ್ಲ, ಅವ್ರ ಮಕ್ಳುಗಳನ್ನ ಬುಳ್ಳಿ ಫಸ್ಟು. ಅವಾಗ ನಾವು ಎಲ್ಲರೂ ಹ್ಞೂ ಕಣೆ ಅಂತ ಅಂದ್ಬಿಟ್ಟು ಒಪ್ಕೊಂತೀವಿ ಅವ್ರನ್ನ. ಇದು ಆರ್ ಎಸ್ ಎಸ್ನವ್ರದ ಮೂಲ ಗುಣ. ಅದ್ರ ವಿರುದ್ಧವಾಗಿ ಪ್ರಿಯಾಂಕ್ ಖರ್ಗೆ ಅವ್ರು ಮಾತಾಡಿರುವಂಥದ್ರಲ್ಲಿ ಯಾವುದೇ ಥರದ ತಪ್ಪಿಲ್ಲ. ಅವ್ರ ಲೋಪದೋಷಗಳೇನೈತೆ ಅದನ್ನು ತಿಳಿಸೋರೆ ಜನಗಳಿಗೆ. ತಿಳಿಸುವಂಥ ಕೆಲಸನೂ ಮಾಡದೇ ಇದ್ದರೆ, ಈಗ ನಾನು ಒಬ್ಬ ಯಾರಿಗೋ ಏನೋ ಮೋಸ ಮಾಡ್ತಾಯಿದ್ದೀನಿ ಅಂತಂದರೆ ಅದನ್ನು ಜನಗಳಿಗೆ ತಿಳಿಸಿದ್ರೆ ಜನಗಳು ಜಾಗೃತರಾಗ್ತಾರೆ. ಅದನ್ನು ತಿಳಿಸೋದ್ರಲ್ಲಿ ತಪ್ಪೇನಿಲ್ಲ. ಅದನ್ನು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ನಿಜವಾಗ್ಲೂ ವಿಚಾರವಂತರು, ಬುದ್ಧಿವಂತರು ಅವರು. ಮತ್ತು ಈ ದೇಶದ ಬಗ್ಗೆ, ಈ ರಾಜ್ಯದ ಬಗ್ಗೆ ಕಾಳಜಿ ಇಟ್ಕೊಂಡಿರುವಂಥವ್ರು. ಅವ್ರು ತಿಳಿಸ್ತಾ ಇರೋ ವಿಚಾರಗಳಲ್ಲಿ ಯಾವುದೇ ಥರದ ತಪ್ಪಿಲ್ಲ.